ನಮಸ್ಕಾರ ಸ್ನೇಹಿತರೆ, ಬುಲ್ಸ್ಗೆ ದೊಡ್ಡ ಸಂಕಷ್ಟ. ಇನ್ನು ನಿನ್ನೆಯ ಪಂದ್ಯ bulls ಟೈ ಬ್ರೇಕರ್ನಲ್ಲಿ ಸೋತ ಬಳಿಕ ದೊಡ್ಡ ಸಂಕಷ್ಟವೊಂದು ಎದುರಾಗಿದೆ. ಆದರೆ ಪಾಟ್ನಾ ಪೈರೇಟ್ಸ್ ವಿರುದ್ಧ ಸೋತ ಮೇಲೆ bulls ತಂಡಕ್ಕೆ ಎದುರಾಗಿರುವ ದೊಡ್ಡ ಸಂಕಷ್ಟ ಏನು ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು bulls ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ನಿನ್ನೆಯ ದಿವಸ ಟೈ ಬ್ರೇಕರ್ನಲ್ಲಿ bulls ಸೋತ ಬಳಿಕ ಇಲ್ಲಿ ದೊಡ್ಡ ಸಂಕಷ್ಟವೊಂದು ಎದುರಾಗಿದೆ. ನಿನ್ನೆಯ ದಿವಸ ಇಲ್ಲಿ bengaluru bulls ಸೋತು ಈ ಒಂದು ಅಂಕಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನಕ್ಕೆ ಇದೆ. ಬಟ್ ನಂಬರ್ ತ್ರೀಯಲ್ಲಿ ತೆಲುಗು ಟೈಟನ್ಸ್ ತಂಡ ಕೂಡ ನಿನ್ನೆ ಸೋಲು ಕಂಡಿತ್ತು. ಇನ್ ಕೇಸ್ ಏನಾದರೂ bengaluru bulls ತಂಡ ನಿನ್ನೆ ಗೆದ್ದಿದ್ರೆ ನಾವು ನಂಬರ್ ತ್ರೀಯಲ್ಲಿ ಫಿಕ್ಸ್ ಮಾಡ್ಕೋಬೋದಿತ್ತು. ಬಟ್ ಅದೇ ಥರ ಇಲ್ಲಿ ತೆಲುಗು ಟೈಟನ್ಸ್ ಕೂಡ ಸೋತಿದ್ರಿಂದ bulls ಕೂಡ ಸ್ವಲ್ಪ ಸಂಕಷ್ಟ ಎದುರಾಗಿದೆ. ಅದೇ ಥರ ಇಲ್ಲಿ ಹರಿಯಾಣ ಸ್ಟೀಲರ್ಸ್ ನಂಬರ್ ಫೈವ್ ಇದ್ರೆ ಯು ಮುಂಬಾ ಕೂಡ ನಂಬರ್ ಸಿಕ್ಸ್ ಅಲ್ಲಿ ಕಾದಾಟ ನಡೆಸಲಿವೆ. ಬಟ್ ಮುಂದಿನ ಪಂದ್ಯಗಳನ್ನಾದರೂ bulls ಒಂದು ಪಂದ್ಯ ಸೋತರು ಇಲ್ಲಿ ನಂಬರ್ ಫೋರ್ ಇಂದ ಕೆಳಗೆ ಬರುವ ಸಾಧ್ಯತೆ ಇದೆ. ಯಾಕೆಂದರೆ ಹರಿಯಾಣ ಸ್ಟೀಲರ್ಸ್ ಮತ್ತು ಯು ಮುಂಬಾ ಕೂಡ ಇಲ್ಲಿ ನಂಬರ್ ಫೋರ್ ಸ್ಲಾಟ್ಗಾಗಿ ಪೈಪೋಟಿ ನಡೆಸ್ತಾ ಇದೆ. ಹರಿಯಾಣ ಸ್ಟೀಲರ್ಸ್ ಹದಿನೈದು ಪಂದ್ಯ ಆಡಿ ಎಂಟು ಗೆದ್ದು ಹದಿನಾರು ಅಂಕ ಸಂಪಾದಿಸಿದರೆ, ಇಲ್ಲಿ ಯು ಮುಂಬಾ ಕೂಡ ಅಷ್ಟೇ ಪಂದ್ಯ ಆಡಿ ಎಂಟು ಪಂದ್ಯ ಗೆದ್ದು ಹದಿನಾರು ಅಂಕ ಸಂಪಾದಿಸಿದೆ. ಟಾಪ್ ಅಂದರೆ ನಂಬರ್ ಫೋರ್ಗಾಗಿ ಇಲ್ಲಿ ಮೂರು ತಂಡಗಳ ನಡುವೆ ಒಂದು ಭರ್ಜರಿ ಪೈಪೋಟಿ ಕೂಡ ನಡೀತಾ ಇದೆ. ಬಟ್ ಟಾಪ್ನಲ್ಲಿ ಪುಣೇರಿ ಪಲ್ಟನ್ ಮತ್ತು ದಬಾಂಗ್ ದೆಹಲಿ ಕೆಸಿ ತಂಡಗಳು ಎರಡೂ ಕೂಡ ಇದೀಗ ಸ್ಲಾಟ್ ಅನ್ನ ಫಿಕ್ಸ್ ಮಾಡಿಕೊಂಡ್ರೆ, ಇಲ್ಲಿ ನಂಬರ್ ಫೋರ್ ಸ್ಲಾಟ್ಗಾಗಿ Bengaluru Bulls, Haryana Steelers, U Mumba ಕೂಡ ಪೈಪೋಟಿ ನಡೆಸ್ತದೆ. ಅಂದರೆ ನಂಬರ್ ಏಟ್ಗಾಗಿ ಅಂದರೆ ಪ್ಲೇ ಆಫ್ಸ್ಗಾಗಿ ಇಲ್ಲಿ ಒಟ್ಟಾರೆಯಾಗಿ ಎಲ್ಲ ತಂಡಗಳು ಕೂಡ ಅಂದರೆ ನಂಬರ್ ಫೈವ್ ಆಗಲಿ, number six, number seven, number ಏಟ್ಗಾಗಿ ಇಲ್ಲಿ ಭರ್ಜರಿ ಪೈಪೋಟಿ ನಡೀತಾ ಇದೆ. ನಂಬರ್ ಫೋರ್ಗಾಗಿ ಮೂರು ತಂಡಗಳ ನಡುವೆ ಪೈಪೋಟಿ ನಡೆದರೆ ಇಲ್ಲಿ ನಂಬರ್ ಏಟ್ಗಾಗಿ ಒಟ್ಟಾರೆಯಾಗಿ ಯು ಅಂದರೆ ಗುಜರಾತ್ ಜೈಂಟ್ಸ್ ಆಗಲಿ, ತಮಿಳ್ ತಲೈವಾಸ್, ಜೈಪುರ್ ಪಿಂಕ್ ಪ್ಯಾಂಥರ್ಸ್, ಯು ಪಿ ಯೋಧ, ಬೆಂಗಾಲ್ ವಾರಿಯರ್ಸ್ ನಡುವೆ ಒಂದು ಭರ್ಜರಿ ಪೈಪೋಟಿ ಇದರ ಒಂದಂತೂ ಪಕ್ಕ. ಹೀಗಾಗಿ bulls ಪ್ಲೇ ಆಫ್ ಹೋಗೋದಂತೂ ಖಚಿತ ಆಗಿದೆ. ಬಟ್ ಇಲ್ಲಿ ಸಂಕಷ್ಟ ಏನಪ್ಪ ಅಂದರೆ ನಂಬರ್ ಫೋರಿಂದ ನಮ್ಮ bulls ತಂಡ ಕೆಳಗೆ ಬಂತು ಅಂದರೆ ಇಲ್ಲಿ ಎರಡು ಅವಕಾಶ ನಮಗೆ ಇರೋದಿಲ್ಲ. ಬಟ್ ನಂಬರ್ ಫೋರ್ನಲ್ಲಿ ಫಿಕ್ಸ್ ಆಗಬೇಕಂದ್ರೆ ಉಳಿದ ಮೂರು ಪಂದ್ಯಗಳನ್ನು bulls ತಂಡ ಇಲ್ಲಿ ಗೆಲ್ತಾ ಬರಬೇಕು. ಅದೇ ಥರ ಇಲ್ಲಿ ನಂಬರ್ ಏಟ್ ಸ್ಥಾನಕ್ಕಾಗಿ ಈಗಾಗಲೇ ಏನಪ್ಪ ಅಂದರೆ ತಮಿಳ್ ತಲೈವಾಸ್ ನಂಬರ್ ಏಟ್ ಇದ್ರೆ ಗುಜರಾತ್ ನಂಬರ್ ಸೆವೆನ್ ಇದೆ. ಹೀಗಾಗಿ ಇಲ್ಲಿ ಏಟ್ ಸ್ಥಾನಕ್ಕಾಗಿ ಕೂಡ ಜೈಪುರ್ ಆಗಲಿ, ಯು ಪಿ ಯೋಧ, ಬೆಂಗಾಲ್ ವಾರಿಯರ್ಸ್ ನಡುವೆ ಒಂದು ಭರ್ಜರಿ ಪೈಪೋಟಿ ಇದೆ. ಬಟ್ ಪಾಟ್ನಾ ಪೈರೇಟ್ಸ್ ಅಂತೂ ಈ ಬಾರಿ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದಾಗೆ. ವಿಡಿಯೋ ಇಷ್ಟ ಆಯಿತಂದರೆ ಲೈಕ್ ಮಾಡಿ. Thank you.